ನಿರ್ದೇಶಕರಾಗಿ ಆಯ್ಕೆ ಆಗಿರುವಂಥ ಬಿ ವಿ ಸ್ವಾಮೇಗೌಡ್ರೆ, ಮತ್ತೆ ನೂತನವಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ರಘುಪತಿ ರೆಡ್ಡಿಯವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಒಂದು ಚುನಾವಣೆಯಲ್ಲಿ ಉಸ್ತುವಾರಿ ವಹಿಸಿಕೊಂಡು ನಾವು ಜ ಜೈಬೇರಿ ಬಾರಿಸಲಿಕ್ಕೆ ಕಾರಣರಾದಂಥವರು ಆದಂಥ ಆನಂದ್ ರೆಡ್ಡಿಯವರೇ, ಮಿತ್ರರಾದಂಥ ಮುರಳಿಯವರೇ, ಜಗದೀಶ್ ಅವರೇ, ಮುನ್ಸಾಮ್ ಗೌಡ್ರೆ, ಮತ್ತೆ ಬೇವಳ್ಳಿ ಶಂಕರಣ್ಣವರೇ, ಅಶೋಕ್ ಅವರೇ, ರಘು ಅವರೇ, ಆನಂದ್ ಅವರೇ, ನಮ್ಮ ಆತ್ಮೀಯ ಮಿತ್ರರಾದಂಥ ಡೆಕ್ಕನ್ ಶ್ರೀನಿವಾಸ್ ಅವರೇ, ನಮ್ಮ ಆತ್ಮೀಯರು ವಕೀಲರು ನಮ್ಮ ಸನ್ಮಿತ್ರರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ಶಂಕರ್ ಅವರೇ, ಅಶೋಕ್ ಅವರೇ, ಬಹಳ ಜನ ಇದ್ದಾರೆ. ರಘುಪತಿ ರೆಡ್ಡಿ ಅವರೇ, ಗೋಪಾಲ್ ಅವರೇ, ನಮ್ಮ ಪೆದ್ದೂರು ಭಾಸ್ಕರ್ ಅವರೇ, ಎಲ್ಲ ಅಧ್ಯಕ್ಷರೇ, ನಮ್ಮ ಡೆಪ್ಟಿ ಮ್ಯಾನೇಜರ್ ಆದಂಥ ಕಿರಣ್ ಅವರೇ, ಎಲ್ಲ ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ, ಎಲ್ಲ ಬಂಧುಗಳೇ, ಎಲ್ಲ ಅಧ್ಯಕ್ಷರ ಮಿತ್ರರೇ, ಕಾರ್ಯದರ್ಶಿಗಳೇ, ಈಗಾಗಲೇ ಎಲ್ಲರೂ ಕೂಡ ತಮ್ಮ ಭಾವನೆಗಳನ್ನ ಹಂಚಿಕೊಂಡಿದ್ದಾರೆ. ಇವತ್ತು ಬಹಳ ಸಂತೋಷದಿಂದ ನಮ್ಮ ಈ ಒಂದು ಕಚೇರಿಗೆ ನೂತನವಾಗಿ ಪ್ರವೇಶವನ್ನ ನಾವು ಮಾಡ್ತಾ ಇದ್ದೀವಿ. ನನಗೇನು ಹೊಸದೇನಲ್ಲ, ನಾನೀಗಾಗಲೇ ನಾಲ್ಕನೇ ಬಾರಿ ಕಾಲಿಡ್ತಾ ಇರ್ತಕ್ಕಂಥದ್ದು. ಆದರೆ ನಮ್ಮ ಸಾಮೇಗೌಡರು ನೂತನವಾಗಿ ನಮ್ಮ ಬಲಗಾಲಿಟ್ಟು ಪ್ರವೇಶಿಸಿದ್ದಾರೆ. ಅವರು ಕೂಡ ನನ್ನ ರೀತಿನೇ ಮುಂದಕ್ಕೆ ಜೈಬೇರಿ ಬಾರಿಸ್ಲಿ ಅಂತೇಳಿ ನಾನು ಆಶಾಭಾವನೆ ಹೊಂದಿದ್ದೀನಿ. ಬಂಧುಗಳೇ, ನಿಜಕ್ಕೂ ಕೂಡ ನಾನು ಐದು ಚುನಾವಣೆಗಳನ್ನ ಎದುರಿಸಿದ್ದೀನಿ. ಐದು ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಮೂರ್ನಾಲ್ಕು ಹೋಟೆಲ್ ಸೋತೆ, ಎಲ್ಲ ನಾಲ್ಕು ಚುನಾವಣೆಗಳನ್ನ ಕೂಡ ಗೆದ್ದಿದ್ದೀನಿ.
ಇದು ಐದನೇ ಚುನಾವಣೆ. ನಂಬ್ತಿರೋ ಬಿಡ್ತಿರೋ, ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟೊಂದು ಕಠಿಣವಾದಂತ ಒಂದು ಚುನಾವಣೆ ಇದಾಗಿತ್ತು. ಅಧ್ಯಕ್ಷಗಳಿಗೆ ನಾನು ಬಹಳ ಗೌರವ ಕೊಡ್ತಾ ಇದ್ದೆ, ಕಾರ್ಯದರ್ಶಿಗಳಿಗೂ ಕೂಡ ಬಹಳ ಗೌರವ ಕೊಡ್ತಾ ಇದ್ದೆ. ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗೇ ಇರ್ತಾ ಇದ್ದೆ. ಅದು ನನ್ನ ಗುಣ. ನನಗೆ ಈ ಒಂದು ಫೀಲ್ಡ್ನಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ, ಈ ಹಾಲು ಉತ್ಪಾದನೆಯ ಒಂದು ಫೀಲ್ಡ್ ಏನಿದೆ ಇದಕ್ಕೆ ಬರ್ಬೇಕಂದ್ರೆ ಕಾರಣ ಏನು ಅಂತ ನಾನು ಆಗಾಗ್ಲೇ ಅನೇಕ ಸಾರಿ ಹೇಳಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೋಲಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿತ್ತು. ನಮ್ಮ ಮನೆ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಕಾಲೇಜು, ಕೋಲಾರ ಕಾಲೇಜು ಮುಂದೆ ಯೂತ್ ಸೆಂಟರ್ ಅಂತಿದೆ. ಯೂತ್ ಸೆಂಟರ್ ಮುಂದೆ ನಮ್ಮ ಮನೆ ಇದ್ದಿದ್ದು. ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದೆ. ಅಲ್ಲಿ ಮನೆಗೆ ಬಂದಿದ್ದೆ ಅವತ್ತು ಎಂಬತ್ತೇಳರಲ್ಲಿ. ನಂದು ಎಂಬತ್ತೈದಕ್ಕೆ ಎಲ್ ಎಲ್ ಬಿ ಮುಗ್ದಿತ್ತು. ಸ್ವಲ್ಪ ಕೆ ಎ ಎಸ್ ಆಗಿ ಏನೋ ಆಫೀಸರ್ ಆಗೋಣ ಅಂತ ನಾನು ಇನ್ನೂ ಓದ್ತಾ ಇದ್ದೆ. ಎಂಬತ್ತೇಳಕ್ಕೆ ಅಲ್ಲಿ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದಾಗ ಅಲ್ಲೊಂದು ಚುನಾವಣೆ ನಡೀತಾ ಇತ್ತು. ಏನ್ ಚುನಾವಣೆ ಅಂದ್ರೆ ಇದೇ ಹಾಲು ಒಕ್ಕೂಟದ ಚುನಾವಣೆ ಪ್ರಪ್ರಥಮ ಬಾರಿಗೆ ನಡೀತಾ ಇತ್ತು. ನಡೆದಾಗ ಆಗ ಮುಳಬಾಗಿಲು ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ಪನವರು ಒಂದು ಮತದಿಂದ ಚುನಾಯಿತರಾದ್ರು. ಒಂದು ಮತದಿಂದ ಅಥವಾ ಲಾಟ್ರಿನಲ್ಲಿ ಚುನಾಯಿತರಾದ್ರು. ಆಗ ಅವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ಜೈ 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 ಅನ್ಕೊಂಡು ಎಲ್ಲ ಬರ್ತಾ ಇದ್ರು. ಆಗ ಮನ್ಸಲ್ಲಿ ಬಿತ್ತು ನನಗೆ, ನಾನೇ ಯಾವತ್ತು ಒಂದ್ ದಿವ್ಸ ಜೈ ಜೈ ಅನ್ಸ್ಕೋಬೇಕು ಅಂತ. ಅದು ನಾಲ್ಕು ಸಾರಿ ಜೈ ಅನ್ಸ್ಕೊಂಡಿದ್ದೀನಿ. ಒಂದನ್ನ ನಾನು ಹೇಳೋಕ್ ಬಯಸ್ತೀನಿ, ನಾನು ಸುಲಭವಾಗಿ ಏನು ಡೈರೆಕ್ಟರ್ ಆಗ್ಲಿಲ್ಲ. ನಾನು ಅನೇಕ ಬಾರಿ ರೈತರ ರೇಟ್ಗಾಗಿ ಎಸ್ ಎನ್ ಎಫ್ ಸೂತ್ರ ಮತ್ತು ಕೆಲವರಿಗೆ ಜಿಡ್ಡು ಅಂದ್ರೆ ಏನು ಗೊತ್ತಿಲ್ಲ, ಎಸ್ ಎನ್ ಎಫ್ ಅಂದ್ರೆ ಏನು ಗೊತ್ತಿಲ್ಲ, ಆದ್ರೂ ಡೈರೆಕ್ಟರ್ಗಳಾಗ್ಬೇಕು ಅಂತಾರೆ. ಈ ಎಸ್ ಎನ್ ಎಫ್ ಸೂತ್ರ ಮತ್ತೆ ಈ ಜಿಡ್ಡು ಸೂತ್ರ ಏನಿದೆ ಇದು ಸರಿ ಇಲ್ಲ ಅಂತೇಳಿ ಮತ್ತೆ ರೈತರಿಗೆ ರೇಟ್ಗಳನ್ನ ಕಡಿಮೆ ಮಾಡಿದಾಗ ಅನೇಕ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಗುರುಗಳಾದಂತ ಆರ್ ವೆಂಕಟರಾಮಯ್ಯನವರ ಒಂದು ನೇತೃತ್ವದಲ್ಲಿ, ಬಾಗೇಪಲ್ಲಿ ಶಾಸಕರಾಗಿದ್ದಂತ ಶ್ರೀರಾಮ್ ರೆಡ್ಡಿ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಹತ್ತು ಸಾವಿರ ಜನ ಸೇರಿ ಗೋಲಿಬಾರ್ ಆದಂತ ಪ್ರಸಂಗ ಇದೆ. ಆಗ್ಲೂ ಕೂಡ ನಾನು ಅದ್ರಲ್ಲಿ ಭಾಗವಹಿಸಿದ್ದೆ ತೊಂಬತ್ ಮೂರರಲ್ಲಿ. ನಂತರ ಎರಡ್ ಸಾವಿರ ಇಸ್ವಿನಲ್ಲಿ ಕೂಡ ಭಾಗವಹಿಸಿದ್ದೆ. ಇದೆಲ್ಲ ಈಗಾಗ್ಲೇ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೀನಿ. ಏಕಾಏಕಿ ಇದ್ದಕ್ಕಿದ್ದಂಗೆ ನಾನು ಡೈರೆಕ್ಟರ್ ಆಗಿ ಬಂದವನಲ್ಲ. ರೈತರ ಕಷ್ಟ ಸುಖ, ರೈತರ ತೊಂದರೆಗಳು ಇವನ್ನೆಲ್ಲ ನೋ ಹತ್ರದಿಂದ ನೋಡ್ಕೊಂಡು ಬಂದಿರೋನು. ರೈತರದ ಅನೇಕವಾದಂತ ನನ್ನ ಹತ್ರ ಸಹಾಯ ತಗೊಳ್ದೇ ಇರ್ತಕ್ಕಂಥವ್ರು ಯಾರು ಇಲ್ಲ. ಎಲ್ಲ ಸಹಾಯ ತಗೊಂಡ್ರು, ಆದ್ರೆ ಬೆನ್ನಿಗೆ ಚೂರಿ ಹಾಕಿದ್ರು. ಮಿನಿಮಮ್ ಕನಿಷ್ಠ ಐವತ್ತು ಅರವತ್ತು ಮತಗಳ ಮೇಲೆ ಬರುತ್ತೆ ಅನ್ಕೊಂಡೆ. ಯಾಕೆಂದ್ರೆ ನಾನ್ ಮಾಡ್ದಕ್ಕೆ ನನ್ನ ಮುಖ ನೋಡಿ ನೋಡಿ ಸಾಕಾಗಿದ್ದೇನ ಪಾಪ, ಗೊತ್ತಾಗ್ಲಿಲ್ಲ. ಅಯ್ಯೋ ಈ ನಲ್ಮಗ ಎನ್ನಾಳ್ರ ಸೂಸೆದೆ ಪೋನಿ ಯಾವ್ದನ್ನ ತೆಲ್ಮಗಮ್ ತೆಸ್ತಾಮು ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದ್ರೆ ಆ ದೇವ್ರ ಕೈ ಬಿಡ್ಲಿಲ್ಲ. ಅಧ್ಯಕ್ಷಗಳು ಡೆಲಿಗೇಟ್ಸ್ ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರ ಕೈ ಬಿಡದೆ ನನ್ನನ್ನ ಗೆಲ್ಲಿಸ್ಕೊಂಡು ಬಂದ್ರು. ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದ್ರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತ ಹೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈయన దగ్గర తీసుకునేది, ఈడొస్తే ఈయన దగ్గర తీసుకునేది, ಏನ್ರಿ ಅವತಾರ? ಧೈರ್ಯವಾಗಿ ಹೇಳಿ, ಬೇಡ, ನಾನು ಒಬ್ಬನ ಹತ್ರನೇ ತಗೊಳ್ತೀನಿ, ಒಬ್ಬರಿಗೆ ಓಟ್ ಹಾಕ್ತೀನಿ. ಓ ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ ಈಗ ನಾನ್ ನಾಟಕ ಆಡಿದ್ರೆ ನನ್ಗೂ ಬರುತ್ ನಾಟಕ ಆಡಿ ತೋರಿಸ್ಲಾ? ನನ್ಗೂ ಬರುತ್ತೆ ನಾಟಕ ಆಡೋದು, ತೋರಿಸಿ ಅಂದ್ರೆ ನಾಟಕ ಆಡಿ ತೋರಿಸ್ತೀನಿ. ಈಗ ಅಧಿಕಾರ ನನ್ನ ಕೈಯಲ್ಲಿದೆ. ಆದ್ರೆ ಅಂತ ಕಚಡ ಕೆಲಸ ನಾನು ಮಾಡಕ್ ಹೋಗಲ್ಲ. ಯಾಕೆ ಅಂದ್ರೆ ರೈತರ ಸಂಸ್ಥೆ ಇದು. ಯಾರು ಅಧ್ಯಕ್ಷರಾಗಿದ್ರೋ ಅವ್ರ ಸಂಸ್ಥೆ ಅಲ್ಲ ಅದು, ರೈತರ ಸಂಸ್ಥೆ. ಅಧ್ಯಕ್ಷರು ಕ್ಷಣಿಕ, ಬದಲಾವಣೆ ಆಗ್ತಾರೆ, ಇನ್ನೊಬ್ಬರು ಬರ್ತಾರೆ. ಅದರಿಂದ ತಾವು ದಯವಿಟ್ಟು ತಿಳ್ಕೋಬೇಕು. ಇಪ್ಪತ್ತೈದರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಿನಗೆ ಹಾಕಲ್ಲಪ್ಪ ಅಂತ ಹೇಳ್ಬಿಡಿ, ಸಂತೋಷವಾಗಿ ನಮಸ್ಕಾರ ಸರ್, thank you ಅಂತ ಹೊರಟೋಗ್ತೀವಿ.
ಓಹ್, ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ. ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ನೀವು ಒಂದ್ ಕಡೆ ತಗೊಳ್ಳಿ, ಸಂತೋಷ ಆಗ್ತದೆ. ಹೌದು, ಒಂದ್ ಕಡೆ ಇದ್ದೀನಿ, ಒಂದ್ ಕಡೆ ನಾನು ಗಟ್ಟಿಯಾಗಿದ್ದೀನಿ, ನಾನು ಪಕ್ಷದ ಕಡೆ. ನಮ್ಮ ಪಕ್ಷದವರೇ ನಮ್ಮ ಪಕ್ಷದವರೇ ನವರಂಗಿ ಆಟ ನವರಂಗಿ ಆಟ ಆಡಿದ್ರು. ಇದು ಬಹಳ ನೋವಾಗ್ತದೆ. ದಯವಿಟ್ಟು ಇದನ್ನ ಬಿಡಿ. ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಬಿಡಿ. ಒಂದು ಕಡೆ ಇರೋದನ್ನ ಕಲ್ತ್ಕೊಳ್ಳಿ. ನೀವು ಒಂದು ಕಡೆ ಇದ್ರೆ ನಿಮಗೆ ಒಳ್ಳೆ ಗೌರವ ಬರ್ತದೆ. ಅದು ನೀವು ಏನಾದ್ರೂ ತಗೊಳ್ಳಿ, ಒಂದು ಕಡೆ ಇದ್ದು ನೀವೆಷ್ಟಾದ್ರೂ ತಗೊಳ್ಳಿ, ನೀವ್ ಹೇಗಾದ್ರೂ ತಗೊಳ್ಳಿ, ಒಂದು ಕಡೆ ಇದ್ದು ನೀವು ತಗೊಂಡ್ರೆ ನಿಮಗೆ ಒಳ್ಳೇದಾಗ್ತದೆ. ಹಾಗಂತೇಳಿ ಮೂರು ನಾಟಕ ದಯವಿಟ್ಟು ಆಡ್ಬೇಡಿ. ಆಡ್ಬಿಟ್ರಿ ಬಿಡಿ. ದಯವಿಟ್ಟು ನಾನ್ ನಿಮ್ಗೆ ಹೇಳೋದು, ಇನ್ನು ಮುಂದೆ ಆ ಕೆಲಸ ಮಾಡದೆ ಒಂದ್ ಸೈಡ್ ಇರಿ. ನೀವು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತೀರಾ, ಕಾಂಗ್ರೆಸ್ಗೆ ಹಾಕಿ. ನೀವು ಪಕ್ಷೇತರಗೆ ಹಾಕ್ಬೇಕು ಅಂತೀರಾ, ಪಕ್ಷೇತರಗೆ. ಏ ಇಲ್ಲ, ನಾನು ಪಕ್ಷೇತರಕ್ಕೆ ಹಾಕೋದು ಅಂತ ಹೇಳಿ ನಾನು ಒಪ್ಕೊಳ್ತೀನಿ. ಏ it's good, ಒಳ್ಳೇದು, ನೀವು ಹಂಗೆ ಮಾಡಿ ಅಂತ ಹೇಳ್ತೀವಿ. ನೀವು ಯಾವ್ದಕ್ಕ ಜೆ ಡಿ ಎಸ್ಗೆ ಹಾಕಿ, ಒಂದಕ್ಕೆ ಹಾಕಿ. ದಯವಿಟ್ಟು ಇದನ್ನ ಮಾತ್ರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮುಳಬಾಗಲ್ ತಾಲೂಕಿಗೆ ಒಂದು ಒಳ್ಳೆ ಹೆಸರಿದೆ, ಆ ಹೆಸರನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಎಂಥ ವ್ಯಕ್ತಿಗಳಿದ್ರು, ಆಲಂಗೂರು ಶ್ರೀನಿವಾಸ್ ಅವರು, ಆ ಮತ್ತೆ ಮಂಡಿಕಲ್ ವೆಂಕಟೇಶ್ ಅವರು, ಬೀರೇಗೌಡರು, ಆರ್ ವೆಂಕಟರಾಮಯ್ಯನವರು, ಇವರೆಲ್ಲ ಕೂಡ ಇವತ್ತಿನ ದಿವಸ ನಮ್ಗೆ ಮಾದರಿ ಆಗಿದ್ದಾರೆ. ನಾನೊಂದನ್ನ ಸ್ವಲ್ಪ ಮರ್ತೆ. ಇವತ್ತು ಏನಾದ್ರೂ ನಾವು ಈ ಒಂದು ಸ್ಥಾನದಲ್ಲಿ ನಾನಾಗ್ಲಿ, ನಮ್ಮ ರಘುಪತಿ ರೆಡ್ಡಿ ಅವರಾಗ್ಲಿ, ನಮ್ಮ ಸ್ವಾಮೇಗೌಡರಾಗ್ಲಿ ಈ ಸ್ಥಾನದಲ್ಲಿ ನಿಂತು ಗೆಲ್ಬೇಕಾದ್ರೆ ನಮ್ಮ ಶಾಸಕರಾದಂತ ಶ್ರೀ ಮಂಜುನಾಥ್ ಸಮೃದ್ಧಿ ಮಂಜುನಾಥ್ರವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಇದು ನಿಜಕ್ಕೂ ಕೂಡ ಬಹಳ ಅಪಾರ. ಅವ್ರಿಲ್ದೇ ಇದ್ರೆ ಇವತ್ತು ನಾವು ಗೆಲ್ತಾ ಇರ್ಲಿಲ್ಲ. ಅಷ್ಟು ಗೋ ಇದನ್ನ ಕಷ್ಟ ತಗೊಂಡಿದ್ದಾರೆ, ಅಷ್ಟು ನೋವನ್ನ ಉಂಡಿದ್ದಾರೆ. ನಾನೊಂದು ಘಂಟಾಘೋಷವಾಗಿ ಹೇಳ್ತೀನಿ, ಆತನಷ್ಟು ಖರ್ಚು ಮಾಡಿ ನಮ್ಮ ತಾಲೂಕಿಗೆ ಖರ್ಚು ಮಾಡುವಂತ ವ್ಯಕ್ತಿ ಇದುವರೆಗೂ ಇಲ್ಲ, ಇನ್ನು ಮುಂದೆ ಕೂಡ ಬರೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ಮತ್ತೆ ಸ್ವಲ್ಪ ಮುಂಗೋಪ ಇರ್ಬೋದು, ಸ್ವಲ್ಪ ಮುಂಗೋಪ ಇದ್ರೂ ಕೂಡ ಅದರಿಂದ ಯಾವುದೇ ರೀತಿಯಾದಂತ ಬೇರೆ ಯೋಚನೆಗಳೇ ಇರೋದಿಲ್ಲ. ಆತನಿಗೆ ತಾಲೂಕನ್ನ ಯಾವುದೇ ರೀತಿಯಾಗಿ ನಾವು ಅಭಿವೃದ್ಧಿ ಮಾಡಬೇಕು, ಆತನಿಗೆ ಆಸ್ಪದ ಕೊಡ್ತಾ ಇಲ್ಲ ಸರ್ಕಾರ. ಆತನಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಸರ್ಕಾರ. ಆದರೂ ಕೂಡ ತನ್ನ ಸ್ವಂತ ಹಣದಿಂದ, ತನ್ನ ಸ್ವಂತ ಹಣ ಬಲದಿಂದ ಇವತ್ತು ಎಲ್ರಿಗೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಶಾಸಕರು. ಮುಂದಿನ ದಿನಗಳಲ್ಲಿ ಅಷ್ಟೇನೆ, ನಾನು ನಿಮ್ಮೆಲ್ಲ ಸ್ನೇಹಿತರಲ್ಲಿ, ಕಾಂಗ್ರೆಸ್ ಸ್ನೇಹಿತರು ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಬಹಳಷ್ಟು ಜನ ನಮ್ಮ ಜೆ ಡಿ ಎಸ್ ಪಕ್ಷದ ಕಟ್ಟಾಳುಗಳಿದ್ದೀರಿ ಇಲ್ಲಿ. ನೀನ್ ಹತ್ರದಲ್ಲೇ Z P T P S ಬರೋದು ಒಂದು ಇದು ಇದಿದೆ, ಚಾನ್ಸಸ್ ಇದೆ. ನೀವೆಲ್ಲರೂ ಕೂಡ ನಾನು ನಾನೇ ಮುಖಂಡರು ನಾನೇ ಮುಖಂಡರು ಅನ್ನೋ ರೀತಿಯಲ್ಲಿ ತಾವು ಜಡ್ ಪಿ ಮತ್ತು ಟಿ ಪಿ ಎಸ್ ಅನ್ನ ಗೆಲ್ಸ್ಕೊಂಡ್ರೆ ನಮ್ಮ ಎಲ್ಲ ಒಂದು ಕೆಲಸಗಳನ್ನ ಮಾಡ್ಕೊಳ್ಳೋದಿಕ್ಕೆ ಅನುಕೂಲ ಆಗ್ತದೆ. ಆ ಅನುಕೂಲಗಳನ್ನ ನಾವು ಮಾಡ್ಕೊಳ್ಳೋಣ ನಂತರ. ಈಗ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರನ್ನಾಗಿ ನಮ್ಮ ರಘುಪತಿ ರೆಡ್ಡಿ ಅವ್ರನ್ನ ಮಾಡಿದ್ರಿ. ರಘುಪತಿ ರೆಡ್ಡಿ ಅವ್ರು ಈಗ ಎಷ್ಟು ಬೇಕೋ ನೀವು ಎಷ್ಟು ಬೇಕೋ ಅಂತ ಕೊಡಕ್ ಆಗ್ತದೆ ಇಲ್ಲ ಗೊತ್ತಿಲ್ಲ. ಆದ್ರೆ ಆದ್ರೆ ಸಾಲವನ್ನ ನೀಡುವಂತ ಕಾರ್ಯಕ್ರಮಗಳನ್ನ ನಮ್ಮ ರಘುಪತಿ ರೆಡ್ಡಿ ಅವರು ಡೆಫಿನೆಟ್ ಆಗಿ ಮಾಡ್ತಾರೆ. ಯಾರ್ಯಾರಿಗೆ ಅನುಕೂಲ ಬೇಕೋ ಆಡ್ತಾರೆ. ಹಾಲು ಉತ್ಪಾದನೆ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಒಕ್ಕೂಟದಿಂದ ಬಂದಂತ ಕಾರ್ಯಕ್ರಮಗಳಲ್ಲಿ ನಾನಾಗ್ಲಿ ನಮ್ಮ ಸ್ವಾಮೇಗೌಡರಾಗ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಕೂಡ ತಮ್ಗೆ ಮಾಡೋದಕ್ಕೆ ಸದಾ ಸಿದ್ಧ ಇದ್ದೀವಿ. ನಮ್ಗೇನೇನು ಬೇರೆ ಇದ್ರಲ್ಲಿ ಏನು ಮಾಡ್ಬೇಕು ಅಂತೇನಿಲ್ಲ ನಮ್ಗೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು ಒಂದೇ, ಕಾರ್ಯದರ್ಶಿಗಳಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ಒಳ್ಳೆ ಹಾಲನ್ನ ಸಂಗ್ರಹಿಸ್ರಿ, ಗುಣಮಟ್ಟದ ಹಾಲನ್ನ ಸಂಗ್ರಹಿಸ್ರಿ. ನೀವು ಗುಣಮಟ್ಟದ ಹಾಲನ್ನ ಸಂಗ್ರಹಿಸಿ ಒಕ್ಕೂಟಕ್ಕೆ ಕಳಿಸಿದ್ರೆ ಒಕ್ಕೂಟ ಸದೃಢವಾಗಿ ಬೆಳೀತದೆ. ನಿಮಗೆ ಒಳ್ಳೆ ರೇಟನ್ನು ಕೂಡ ಕೊಡಿಸೋದಿಕ್ಕೆ ನಾನು ಸ್ವಾಮಿಗೌಡರು ಕೂಡ ಶತಾಯಗತಾಯ ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಒಕ್ಕೂಟ ಅತಿ ವಿಜೃಂಭಿಸಲಿದೆ. ಯಾಕೆಂದ್ರೆ ಈಗಾಗಲೇ ಸೋಲಾರ್ ಘಟಕನ ನಿರ್ಮಿಸಿದೀವಿ. ಇದರಿಂದ ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಮಿಕ್ತದೆ. ಎರಡು ಕೋಟಿ ರೂಪಾಯಿ ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಕೋಟಿ ಮಿಕ್ತದೆ. ಆ ಇಪ್ಪತ್ನಾಲ್ಕು ಕೋಟಿ ಕೂಡ ನಿಮಗೆ ರೇಟನ್ನ ಕೊಡುವಂತ ಒಂದು ಸಂದರ್ಭ ಬರ್ತದೆ.
ಹಾಗೇನೆ ಹಾಲು ಕೂಡ ಜಾಸ್ತಿ ಮಾಡಿದ್ರೆ ಒಳ್ಳೆ ರೇ ಇದು ಬರ್ತದೆ. ನಮ್ಮ ಹಾಲಿಗೆ ಏನಿದೆ ಏಳುವರೆ ಲಕ್ಷ, ಏಳು ಮುಕ್ಕಾಲು ಲಕ್ಷ, ಆ ಇದನ್ನ ಅದನ್ನು ಕೂಡ ನಾವು ಮಾಡೋ ನಿಟ್ಟಿನಲ್ಲಿ ರೇಟ್ ಅಂತೂ ಜಾಸ್ತಿ ಮಾಡೋದಕ್ಕೆ ಸದಾ ಪ್ರಯತ್ನ ಪಡ್ತೀವಿ ಬಂಧುಗಳೇ. ಹಾಗೇನೆ ನಮ್ಮ ಕಾರ್ಯದರ್ಶಿಗಳು ಇದೊಂದು ಗೂಬೆ ಕೂಡಿಸಿದ್ರು ನನ್ನ ಮೇಲೆ, ಮಾನ್ಯ ನಂಜೇಗೌಡರು, ನಿಮ್ಮ ತಾಲೂಕಿನ ನಿರ್ದೇಶಕರು ಹೇಳಿ ಕಡಿಮೆ ಮಾಡಿಸ್ಬಿಟ್ರು ಮೂರ್ ಲಕ್ಷ ಮೂರ್ ಲಕ್ಷ ಅಂತ. ಆಗಿನ ಆರ್ಥಿಕ ಪರಿಸ್ಥಿತಿ ಹದಿನಾರು ಕೋಟಿ ನಷ್ಟದಲ್ಲಿತ್ತು ಯೂನಿಯನ್. ಅಂತ ಒಂದು ಸಂದರ್ಭದಲ್ಲಿ ಈ ನಿರ್ಧಾರ ತಗೊಂಡಿದ್ರೆ, ಎರಡೂ ಒಕ್ಕೂಟದ ತೀರ್ಮಾನಗಳಿಗೆ ಬದ್ಧರಾಗಿದ್ದಿದ್ರೆ ಸುಮಾರು ನಾಲ್ಕೈದು ಕೋಟಿ ಬೇಕಾಗಿತ್ತು ಇದನ್ನ ಕ್ಲಿಯರ್ ಮಾಡ್ಬೇಕಾದ್ರೆ. ಹಾಗಾಗಿ ಆ ಸಂದರ್ಭದಲ್ಲಿ ಇದು ಎಲ್ಲರ ತೀರ್ಮಾನ ಆಗಿತ್ತು. ಆದ್ರೆ ಮಾನ್ಯ ನಂಜೇಗೌಡರು ನಾಗರಾಜ್ ಒಬ್ಬನು ವಿರೋಧ ಮಾಡ್ದ ಅಂತ ಹೇಳ್ಬಿಟ್ಟ. ನಂತರ ನಾನ್ ಕೇಳಿದ್ರೆ, ಇಲ್ಲಪ್ಪ ನಾನು ಹಂಗೆ ಹೇಳಿಲ್ಲ ಅಂತ. ಇದು ಅವರ ವೈಖರಿ. ಈಗಾಗ್ಲೇ ನಮ್ಮ ಸ್ನೇಹಿತರು ಕೇಳ್ತಾ ಇದ್ದಾರೆ, ಐದು ಲಕ್ಷ ಮಾಡೋದಿಕ್ಕೆ ನಾನು ಈಗಾಗ್ಲೇ ನಿಮ್ಮ ಮುಖಂಡರಾದಂತ ಗೋಪಾಲ್ ಅವ್ರಿಗೆ ಹೇಳಿದ್ದೀನಿ, ಯಾರು ಅಧ್ಯಕ್ಷರಾದ್ರೆ ತಕ್ಷಣನೇ ಒಂದು ರೆಪ್ರೆಸೆಂಟೇಶನ್ ಕೊಡಿ, ನಾನು ಐದು ಲಕ್ಷ ಮಾಡೋದಿಕ್ಕೆ ನಾನೇ ಖುದ್ದಾಗಿ ಆಸಕ್ತಿ ವಹಿಸಿ ಅದನ್ನ ಮಾಡಿಸ್ತೀನಿ ಅಂತ ಹೇಳಿ. ಏನು ನಾವಿಬ್ಬರು ಕೂಡ ಏನು ಜೋಡೆತ್ತುಗಳಾಗಿ ಕೆಲಸ ಮಾಡ್ತಾ ಈ ಕ್ಯಾಂಪ್ ಆಫೀಸು ಮತ್ತೆ ಮುಳಬಾಗಲ್ ತಾಲೂಕಿನ ಹಾಲಿನ ಶಿಬಿರ ಕಚೇರಿ ಮುಖಾಂತರ ಎಲ್ಲಾ ಸೌಲಭ್ಯಗಳನ್ನ ತಮಗ್ ನೀಡ್ತೀವಿ, ತಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.